ಎಲ್ರಿಗೂ ನಮಸ್ಕಾರ. Niroshini ನಚಿಕೇತ vlogs YouTube Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ಪ್ಲೀಸ್ ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ನಾವು ಬಾಗಲಕೋಟೆ ಮಂದಿನ, ನೀವು ನಮಗೆ ಪ್ರೋತ್ಸಾಹ ಕೊಟ್ಟರೆ ನಾವು ಹೊಸ ಹೊಸ ವಿಡಿಯೋ ಏನೇನು ಮಾಡಿ ಹಾಕ್ಬೋದಪ್ಪ ಅಂತ ಒಂದು ಅಂದಾಜು ಸಿಗ್ತೈತಿ. ಪ್ಲೀಸ್ ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಇವತ್ತಿನ ಸ್ಪೆಷಲ್ ಅಂತಲೇ ಹೇಳ್ಬೋದು, ತಾಲಿಪಟ್ಟಿ ಮಾಡತ್ತೀವಿ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳನ್ನು ನೋಡೋಣ ಬರ್ರಿ. ಒಂದು ಬಟ್ಲು ಜೋಳದ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಅರ್ಧ ಬಟ್ಲಷ್ಟು ಕಡ್ಲೆಬೇಳೆ ಹಿಟ್ಟು, ಹಸಿಬೇಳೆ ಹಿಟ್ಟು ಅಂತೀವಿ. ಅದಕ್ಕೊಂದು ಎರಡು ಉಳ್ಳಾಗಡ್ಡಿ, ಒಂದು ಟಮಾಟಿ, ಒಂದು ಸ್ವಲ್ಪ ಸಕ್ರೆ, ಒಂದಿಟ್ಟು ಕೊತ್ತಂಬರಿ, ಒಂದಿಟ್ಟು ಹಸಿ ಖಾರ ಒಂದು ಎರಡು ಚಮಚ ಅಷ್ಟು, ಅರ್ಶಿನ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ. ಇವನ್ನ ಎಲ್ಲ ಮೊದಲು ಹಿಟ್ಟು ಸಾನ್ಗಿ ಹಾಕೋನು, ಅಂದ್ರೆ ಹಿಟ್ಟು ಪೂರ್ತಿ ಮಿಕ್ಸ್ ಆಗಿಬಿಡ್ತಾವೆ ಅದ್ರಾಗ. ಈಗ ಜೋಳದ ಹಿಟ್ಟು ಹಾಕೇವಿ, ಗೋಧಿ ಹಿಟ್ಟು, ಆಮ್ಯಾಗ ಇದು ಹಸಿಬೇಳೆ ಹಿಟ್ಟು, ಇವನ್ನ ಹಾಕಿ ನೀಟಾಗಿ ಇದನ್ನ ಸಾನ್ಗಿ ಹಿಡ್ಕೊಂಬಿಟ್ರೆ ಎಲ್ಲ ಹಿಟ್ಟು ಮಿಕ್ಸ್ ಆಗಿಬಿಡ್ತೈತೆ. ಅದು ರುಚಿನೂ ಚಲೋ ಬರ್ತೈತಿ ಇದು. ನಮ್ಮ ಕಡೆ ಎಲ್ಲ ಭಾಳ ಮಾಡ್ತಾರೆ ಇವನ್ನ ತಾಲಿಪಟ್ಟಿ, ವಾರದಾಗ ಒಂದು ಎರಡು ಮೂರು ಸಲ ಮಾಡೇ ಬಿಟ್ಟಿರ್ತಾರೆ. ಈ ಥರ ಸಾನ್ಗಿ ಹಿಡಿದು ನೀಟಾಗಿ ಮಾಡ್ಕೋಬೇಕು. ಅದಕ್ಕೆ ಹೆಚ್ಚಿಟ್ಟಿದ್ದು ಒಂದು ಎರಡು ಉಳ್ಳಾಗಡ್ಡಿ, ಒಂದು ಟ ಕೊತ್ತಂಬರಿ, ಒಂದು ಟಮಾಟಿ. ಅದಕ್ಕೊಂದು ಚಮಚ ಅಷ್ಟು ಅರಶಿನ ಪುಡಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಚಮಚ ಅಷ್ಟು ಹಸಿ ಖಾರ, ಅದಕ್ಕೊಂದಿಟ್ಟು ಕೊತ್ತಂಬರಿ, ಕರಿಬೇವು, ಒಂದು ಚ ಸ್ವಲ್ಪ ಒಂದು ಈಟು ರುಚಿಗೆ ಅಂಥೇಳಿ ಒಂದಿಟ್ಟು ಸಕ್ಕರೆ ಹಾಕಾಕತ್ತೀವಿ. ಇದನ್ನ ನೀಟಾಗಿ ಮ್ಯಾಗ ಕೆಳಗೆ ಮಾಡಿ ಚೆನ್ನಾಗಿ ಚಪಾತಿ ಹದಕ್ಕೆ ಕಲಸ್ಬೇಕು. ಚೆನ್ನಾಗಿ ಒಂದು ಇಟ್ಟು ಉಳ್ಳಾಗಡ್ಡಿ, ಟಮಾಟಿ ಅವೆಲ್ಲ ಸೇರ್ಕೋಬೇಕು. ಅದು ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಹಸಿಬೇಳೆ ಹಿಟ್ಟಿನ್ಯಾಗ ನೀಟಾಗಿ ಚಪಾತಿ ಹದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಡೋನು.
ಸ್ವಲ್ಪ ಹದಾನು ಚಲೋ ಬರೋ ಹಂಗೆ ಕಲಸ್ಬೇಕು ಇದನ್ನ. ನೀಟಂಗೆ ಇದು ಚಪಾತಿ ಹದಕ್ಕೆ ಇದನ್ನ ಕಲಸುನಂತ ನೋಡಿರಿ. ಈಗ ನೀಟಾಗಿ ಕಲಸೇವಿ. ಈಗ ಒಂದು ಹತ್ತು ಹದಿನೈದು ನಿಮಿಷ ಹಿಂಗೆ ಇಟ್ಬಿಡೋನು.
ಈ ಥರ ಒಂದು ಕಲಿಸಿಡೋನು. ಚಪಾತಿ ಹದಕ್ಕೆ ಐತಿದು ಈಗ. ಅತಿ ಅಳಕೂ ಆಗಬಾರ್ದು, ಏನಿಲ್ಲ, ಮೀಡಿಯಮ್ ಸೈಜ್ನ್ಯಾಗ ಒಂದೊಂದು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊನಿ. ಈಗ ಮೊದ್ಲು ನೀಟಾಗಿ ಹಂಗೆ ಮ್ಯಾಗ ಕೆಳಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಈಗ ಒಂದು ಸಣ್ಣ ಸಣ್ಣ ಉಳ್ಳಿಗತೆ ಮಾಡ್ಕೊನೀಗ. ಈ ಸೈಜಿನ ಒಂದೊಂದು ಉಳ್ಳಿ ಮಾಡಿದ್ರೆ ಚಲೋನೇ ಆಗ್ತಾವೆ ಅವು. ಒಂದು ತಾಲಿಪಟ್ಟಿ ಒಂದು ಹದಕ್ಕೆ ಬರ್ತಾವೆ ಇವು. ಈ ಥರ ಉಳ್ಳಿ ಹರಿದಿಟ್ಕೊಂಡು ಇವನ್ನ. ಈ ಥರ ಒಂದು ಸೈಜಿನ ಎಲ್ಲ ಒಂದೇ ಥರ ಸೈಜಿನ ಮಾಡಿ ಕ್ಯಾಸ್ ಇಡು ಇವನ್ನ. ಈಗ ಕೆಳಗೆ ಒಂದು ಪೇಪರ್ ಹಾಸೇವಿ, ಅದ್ರ ಮ್ಯಾಲೆ ಒಂಚೂರು ಎಣ್ಣೆ ಹಚ್ಚು. ನಾನು ಪೇಪರಿಗೆ ಒಂದಿಟ್ಟು ಪ್ಲಾಸ್ಟಿಕ್ಕಿನ ಪೇಪರ್ ಅವು, ಅದಕ್ಕೊಂದಿಟ್ಟು ಎಣ್ಣೆ ಸವರಿ ಹಿಂಗೆ ಕೈಲೇ ತಟ್ಟು ನೀವನ್ನ. ಅಗದಿ ಭಾರಿ ಚಲೋ ಬರ್ತಾವೆ ಇವು, ಅಷ್ಟು ಮಿದುನು ಹಂಗಾಗಿರ್ತವೆ ಇವು. ಈಗ ಒಲೆ ಮ್ಯಾಗ ಹಂಚಿಡೋಣ. ಇಟ್ಟಾಗ ಹಂಗೆ ತಟ್ಕೊಂತ ಕೈಲೇ ತಟ್ಟು ನೀವು ಅವನ್ನ. ಏನು ಲತ್ತುಗುನಿಲೆ ಲಟ್ಟಿಸ್ಕೊಂತ ಕುಂದ್ರಬೇಕು ಅನ್ನಂಗಿಲ್ಲ, ಏನಿಲ್ಲ. ನೀಟಾಗಿ ಹಿಂಗೆ ಕೈಲೇ ತಟ್ಟಿ ಸ್ವಲ್ಪ ಹಂಚಿಟ್ಟೇವಲ್ಲ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಚುನು. ಸಾಕು, ಅತಿ ತೆಳಗೂ ಅಲ್ಲ ದಪ್ಪಗೂ ಅಲ್ಲ, ಮೀಡಿಯಮ್ ಸೈಜ್ ಅದಾವ ಈಗ ಇವು. ಸ್ವಲ್ಪ ಉರಿ ಜೋರು ಮಾಡತ್ತೀವಿ. ಒಂಚೂರು ಎಣ್ಣೆ ಹಾಕಿ ನೀಟಂಗೆ ಬೇಯಿಸ್ಬಿಡೋಣ ಅವನ್ನ, ಚಲೋ ಬಾಕಾವು. ಈಗ ನೋಡಿರಿ ತಾಲಿಪಟ್ಟಿನೂ ರೆಡಿ ಆಗ್ತಾವೆ. ಈಗ ಇದನ್ನು ಯೂಟ್ಯೂಬ್ ಮಾಡಕ್ಕೆ ನಮ್ಮ ಮನ್ಯಾಗ ಯಾರಿಗೂ ಹೇಳಿನೂ ಇಲ್ಲ, ನಮ್ಮ ಮನ್ಯಾಗ ಗೊತ್ತೂ ಇಲ್ಲ ಇದು. ನಮ್ಮ ಮನ್ಯಾಗ ಯಾರಿಗೆ ಗೊತ್ತಿಲ್ದಂಗೆ, ನಮ್ಮ ಫ್ರೆಂಡ್ಸ್ ಯಾರು ಹೆಲ್ಪ್ ಇಲ್ದಂಗೆ ನಾನೇ ಸ್ವಂತ ಮಾಡ್ಕೊಂಡು ಹೊಂಟೇನಿ. ಎಲ್ಲರೂ ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಕೊಡಿರಿ. ಈ ಥರ ಹಂಚಿನ ಮ್ಯಾಗ ಹಾಕೂನು ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಮ್ಯಾಗ ಕೆಳಗೆ ಚೆನ್ನಾಗಿ ಬೇಯಿಸ್ಕೊಂಡು.
ನೀಟಂಗೆ ಈಗ ಮ್ಯಾಗ ಕೆಳಗೆ ಮಾಡಿ ಹೊಳಸಿ ಹಾಕುನೀಗ. ನೋಡಿರಿ ಚೆನ್ನಾಗಿ ಎಷ್ಟು ಚಂದ ಬೆಂದೈತೆ ನೋಡಿರಿ ಈಗ ಅವೆಲ್ಲ. ಅಗದಿ ಪರ್ಫೆಕ್ಟಾಗಿ ಯಾರು ಬರ್ಲಂತಾರೆ ಸದಾ ಆರಾಮ್ಸೆ ಮಾಡ್ಬೋದು ಈ ತಾಲಿಪಟ್ಟಿ. ಒಂಚೂರು ಮ್ಯಾಗ ಎಣ್ಣೆ ಹಾಕಿ ಹೊಳ್ಳಿ ಬೇಸು ಹೊಳಸುನ ಅದನ್ನೀಗ. ರುಚಿನೂ ಚಲೋ ಇರ್ತೈತೆ ರೀ ಇದು, ತಿನ್ಬೋದು ಇದನ್ನ. ತಿಂದು ಮಾಡ್ಕೊಂಡು ತಿನ್ನಾಕ ಏನಿಲ್ಲ. ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಹಸಿಬೇಳೆ ಹಿಟ್ಟು ಎಲ್ಲ ಅಂತೂ ಮನ್ಯಾಗ ಇರ್ತೇವೆ. ಅದಕ್ಕೊಂದಿಟ್ಟು ಉಳ್ಳಾಗಡ್ಡಿ, ಟಮಾಟಿ, ಉಪ್ಪು, ಖಾರ ಹಾಕಿ ಕಲಿಸಿ ಹಿಂಗೆ ಒಂದು ಸಲ ಮಾಡ್ಕೊಂಡು ತಿಂದ್ರೆ ಒಂದು ದಿನದ ನಾಷ್ಟಾದ್ದು ಏನು ಮಾಡಬೇಕಪ್ಪ ಅನ್ನೋ ತಲೆ ಬಿಸಿ ತಪ್ತೈತೆ ನೋಡಿರಿ ಇದು. ಮುಂಜಾನೆ ನಾಷ್ಟಾಕ್ಕಂತಲೇ ಮಾಡ್ಬೋದು ಇದನ್ನ. ಎಲ್ಲ ನೀಟಂಗೆ ಆಗೈತಿ. ಅದಕ್ಕೆ ಯಾರು ಸಪೋರ್ಟ್ ಇಲ್ದಂಗೆ ನಾವು ಯೂಟ್ಯೂಬ್ ಚಾನಲ್ ಮಾಡೇವಿ, ನಾವು ಹೊಸದೊಂದು ಮಾಡೋನು, ಮನ್ಯಾಗಿದ್ದು ಖಾಲಿ ಏನು ಇರೋಕೆ ಅಂಥೇಳಿ ಮಾಡಾಕತ್ತೀವಿ. ಅದಕ್ಕೆ ಒಂದು ಸ್ವಲ್ಪ ನಮಗೂ ಎಲ್ಲರೂ ಪ್ರೋತ್ಸಾಹ ಕೊಡಿರಿ, ಹೊಸ ಹೊಸ ವೀಡಿಯೋ ಮಾಡಿ ಕ್ಯಾಸ್ ಹಾಕ್ತೀವಂತ. ಈ ಥರ ಮ್ಯಾಗ ಕೆಳಗೆ ಇನ್ನೊಂದು ಸ್ವಲ್ಪ ಹೊಳ್ಳಿಸಿ ಹಾಕುನು. ನೋಡಿರಿ ಈಗ ಅದನ್ನ ಮೊಸರು ಜೊತೆ ಹಚ್ಕೊಂಡು ತಿಂದ್ರಂತೂ ಭಾರಿ ಚಲೋ ಇರ್ತೈತೆ ಟೇಸ್ಟ್. ನೀವು ಒಂದು ಸಲ ಮಾಡಿ ನೋಡಿರಿ. ಹದಾನು ಚಲೋ ಬಂದವು, ತಾಲಿಪಟ್ಟಿನೂ ಚಲೋ ಆಗೈತಿ. ಏನಿಲ್ಲ, ತಿನ್ನೋದು ಟೇಸ್ಟ್ ನೋಡೋದು ಒಂದೇ ಬಾಕಿ ನೋಡ್ರಿ ಇಲ್ಲಿ. ಈಗ ಮೊಸರ್ನಾಗ ಹಾಕ್ಕೊಂಡು ಸ್ವಲ್ಪ ಎದ್ಕೊಂಡು ತಿಂದ್ರೆ ಭಾರಿ ಚಲೋ ಆಕೈತ್ರಿ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ ಹೇಳ್ರಿ, ನಮಗೂ ಗೊತ್ತಾಕೈತಿ ಹೆಂಗೆ ರುಚಿ ಬಂದೈತೋ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ಧನ್ಯವಾದಗಳು.